ಮಹಾಕವಿ ಶ್ರೀ ಸುಬ್ರಹ್ಮಣ್ಯ ಭಾರತಿಯವರ ನೂರ ನಲವತ್ನಾಲ್ಕನೇ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾ ತಮಿಳು ಸಂಘ ಯುವ ಘಟಕ ವತಿಯಿಂದ ಚಿಕ್ಕಮಗಳೂರಿನ ಆಜಾದ್ ಮೈದಾನ ಸರ್ಕಾರಿ ತಮಿಳು ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಆಟೋಟ ಸ್ಪರ್ಧೆ ಏರ್ಪಡಿಸಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು.
ಭಾಳ ಮುಖ್ಯವಾಗಿ ಇವತ್ತು ಭಾರತೀಯರ ಹುಟ್ಟುಹಬ್ಬವನ್ನು ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಚಿಂತನೆ ಮಾಡಿದ್ವಿ. ಕಾರಣಾಂತರಗಳಿಂದ ಅದು ಯಾಕೋ ಮುಂದೂಡ್ತಾ ಮುಂದೂಡ್ತಾ ಬಂದು ಈ ಹಂತಕ್ಕೆ ತಲುಪಿದ್ವಿ. ಈ ಉದ್ದೇಶ ಯಾಕೆ ಈ ಶಾಲೆಯಲ್ಲಿ ಮಾಡಬೇಕು ಅಂತಂದರೆ, ಮಕ್ಕಳಲ್ಲಿ ಆ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸ ಆವತ್ತಿನ ಭಾರತೀಯರಿಗೆ ಆ ಶಿಕ್ಷಣ ವ್ಯವಸ್ಥೆ ಹಂಗಿತ್ತು, ಆ ಶಿಕ್ಷಕರು ಆಗಿದ್ದರು. ಅಂಥದ್ರಲ್ಲಿ ಅಲ್ಲಿ ಓದಿರ್ತಕ್ಕಂಥ ಭಾರತೀಯರು ಇವತ್ತು ಒಂದು ಹೊಸ ಕವಿಯಾಗಿ ಇಡೀ ರಾಷ್ಟ್ರವ್ಯಾಪಿ ಒಂದು ಪ್ರಚಾರಕ್ಕೆ ತರಲಿಕ್ಕೆ ಸಾಧ್ಯ ಆಯಿತು. ಹಂಗಾಗಿ ಈ ಶಾಲೆ ಒಳಗೆ ಅಂಥ ಭಾರತೀಯರು ಮತ್ತೊಮ್ಮೆ ಚಿಕ್ಕಮಗಳೂರಿನಲ್ಲಿ ಹುಟ್ಟಲಿ ಅಂತಕ್ಕಂಥ ಒಂದು ಆಶೆ ಇಟ್ಕೊಂಡು ಅವ್ರ ವಿಚಾರಧಾರೆಗಳನ್ನ ತಗೊಳ್ಳಿ, ಚಿಕ್ಕಮಗಳೂರಲ್ಲೂ ಕೂಡ ಅಂಥ ಭಾರತೀಯರು ಸುಮಾರು ಜನ ಕವಿಗಳಾಗಬೇಕು ಅಂತ ಆಸೆ ಇಟ್ಕೊಂಡು ಇವತ್ತು ಈ ಶಾಲೆಯಲ್ಲಿ ಮಾಡಬೇಕು ಅಂತ ನಾವು ಚಿಂತನೆಗಳನ್ನ ಮಾಡಿದ್ವಿ.
ಅವ್ರು ಬದುಕಿದ್ದು ಕೇವಲ ಮೂವತ್ತೈದು ವರ್ಷ. ಎಷ್ಟು ವರ್ಷ ಬದುಕಿದ್ರು? ಮೂವತ್ತ ಐದು ವರ್ಷ. ನಿನಗೆ ಎಷ್ಟು ವಯಸ್ಸೀಗ? ಹನ್ನೊಂದು. ಇನ್ನು ಹನ್ನೊಂದು, ಇಪ್ಪತ್ನಾ ಎರಡು, ಮೂವತ್ತ್ಮೂರು, ಇನ್ನೊಂದು ಎರಡು ವರ್ಷ, ಮೂರು ಪಟ್ಟು ಜಾಸ್ತಿ. ಮೂವತ್ತೈದು ವರ್ಷ ಅವ್ರು ಬದುಕಿದ್ರು. ಭಗತ್ ಸಿಂಗ್ ಅವ್ರು ಬದುಕಿದ್ದು ಎಷ್ಟು ವರ್ಷ? ಇಪ್ಪತ್ತ್ಮೂರು ವರ್ಷ. ಇಪ್ಪತ್ತ್ಮೂರು ವರ್ಷ ಭಗತ್ ಸಿಂಗ್ ಅವ್ರು ಬದುಕಿದ್ರು. ಮೂವತ್ತೈದು ವರ್ಷ ಸುಬ್ರಹ್ಮಣ್ಯ ಭಾರತಿಯವರು ಬದುಕಿದ್ರು. ಇವರಿಬ್ಬರು ನಮ್ಮ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟರು. ಇಬ್ಬರು ಸ್ವತಂತ್ರದಲ್ಲಿ ಕೊಡುಗೆ ಕೊಟ್ಟರು. ಭಗತ್ ಸಿಂಗ್ ಅವರು ಕೊಟ್ಟಿದ್ದು ಬೇರೆ ರೀತಿ ಆದರೆ, ಇವರು ಯಾರು ಸುಬ್ರಹ್ಮಣ್ಯ ಭಾರತಿ ಮಹಾ ಕವಿಗಳಿದ್ದಾರೆ, ಇವರು ಧಾರ್ಮಿಕತೆಯಲ್ಲಿರ್ತಕ್ಕಂಥ ಮೌಢ್ಯಗಳನ್ನು, ಮೂಢನಂಬಿಕೆಗಳನ್ನು ದೂರ ಇಟ್ಟು ಸಾಂಸ್ಕೃತಿಕ ಕವಿ ಅವರು, ದ್ರಾವಿಡ ಕವಿ ಅಂತ ಹೇಳ್ಬೋದು ಅವ್ರನ್ನ.
ಅವ್ರು ಕೇವಲ ಅವರು ಅವರ ಲೇಖನ ಬಹಳ ಬಹಳ ಕಠೋರವಾದಂಥ ಒಂದು ಲೇಖನ. ಆ ಒಂದು ಲೇಖನ ಅವತ್ತು ಅವತ್ತಿನ ಒಂದು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟದ ಕಾಲಘಟ್ಟದಲ್ಲಿ ಬಹಳಷ್ಟು ಯುವಕರಿಗೆ ಪ್ರೇರಣೆ ಆಗ್ತಕ್ಕಂಥದ್ದು. ಇದನ್ನೆಲ್ಲ ಮನಗಂಡಂತ ಅವತ್ತಿನ ಒಂದು ಬ್ರಿಟಿಷ್ ಆಳ್ವಿಕೆಯ ಬ್ರಿಟಿಷ್ ಸರ್ಕಾರ ಅವ್ರನ್ನ ಬಂಧಿಸ್ಲಿಕ್ಕೆ ಹೊರಟಾಗ ಏನ್ ಮಾಡ್ತಾರೆ, ಬಂಧನದ ಭೀತಿಗೆ ಒಳಗಾಗಿ ಆ ಫ್ರೆಂಚರ ಆಡಳಿತ ಇರ್ತಕ್ಕಂಥ ಪಾಂಡಿಚೇರಿಗೆ ಹೋಗ್ತಾರೆ. ಪಾಂಡಿಚೇರಿಗೆ ಹೋಗಿ ಅಲ್ಲಿ ಸ್ವಲ್ಪ ದಿನ ತಮ್ಮ ಜೀವನವನ್ನ ತಳ್ಳಿ ಮತ್ತೆ ಪುನಃ ತಮಿಳುನಾಡಿಗೆ ಬಂದು ಆ, ಹಾಗೆ ನಮ್ಮ ಆ, ತಮಿಳಿನ ಒಂದು ಸಂಸ್ಕಾರಕ್ಕೆ ಸಂಬಂಧಪಟ್ಟಂತೆ ಧಾರ್ಮಿಕ ಪುಸ್ತಕಗಳನ್ನು, ಬಹಳಷ್ಟು ಧಾರ್ಮಿಕ ಪುಸ್ತಕಗಳನ್ನೆಲ್ಲ ಬರೆದಿದ್ದಾರೆ. ಹಾಗೆ ರಾಷ್ಟ್ರದ ಒಂದು ಸ್ವತಂತ್ರ ಹೋರಾಟದ ಕಿಚ್ಚನ್ನ ಮಕ್ಕಳಲ್ಲಿ ಬಡಿದೆಬ್ಬಿಸುವಂತ ಒಂದಿಷ್ಟು ಹಲವಾರು ಲೇಖನಗಳನ್ನ ಬರೆದಿದ್ದಾರೆ.
ಈ ಸಂದರ್ಭದಲ್ಲಿ Karthik G K, G Raghu, K Kumar, Krishnaraja, Gopi, Dakshinamurthy, S D M Manjunath, Chinnappa, ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.